ವಿಜಯಪುರ ಪೌರಕಾರ್ಮಿಕರ ದಿನಾಚರಣೆ ಎರಡು ಸಾವಿರದ ಇಪ್ಪತ್ತೈದು ಹಿನ್ನೆಲೆಯಲ್ಲಿ ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಕ್ರೀಡಾಂಗಣದಲ್ಲಿ ಪೌರಕಾರ್ಮಿಕರಿಗಾಗಿ ಕ್ರೀಡಾಕೂಟ ಆಯೋಜಿಸಲಾಗಿತ್ತು. ಕ್ರೀಡಾಕೂಟದಲ್ಲಿ ಪುರಸಭೆ ಪೌರರ್ಮಿಕರು, ನೀರು ಸರಬರಾಜು ಸಹಾಯಕರು, ಪುರಸಭೆ ಚುನಾಯಿತ ಸದಸ್ಯರು ಹಾಗೂ ಕಚೇರಿ ಸಿಬ್ಬಂದಿ ವಿವಿಧ ಕ್ರೀಡೆಗಳಲ್ಲಿ ಪಾಲ್ಗೊಂಡರು. ಮಹಿಳೆಯರಿಗಾಗಿ musical chair, lemon in spoon, ಮಹಿಳೆಯರಿಗೆ ಗುಂಡು ಎಸೆತ, ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜಿಸಲಾಗಿತ್ತು. ಪುರಸಭೆ ಮುಖ್ಯಾಧಿಕಾರಿ ಸತ್ಯನಾರಾಯಣ್ ಮಾತನಾಡಿ, ಪೌರಕಾರ್ಮಿಕರು, ನೀರು ಸರಬರಾಜು ಸಿಬ್ಬಂದಿ ವರ್ಷಪೂರ್ತಿ ಬಿಡುವಿಲ್ಲದೆ ತಮ್ಮ ಕೆಲಸ ಕಾರ್ಯಗಳಲ್ಲಿ ತೊಡಗಿಕೊಂಡು ಸಾರ್ವಜನಿಕರಿಗೆ ನೀರು ಸರಬರಾಜ, ಸ್ವಚ್ಛತೆ ಮತ್ತು ಪಾಲ್ಗೊಂಡರು. ಕಾರ್ಮಿಕರ ಮನಸ್ಸು ಕೊಂಚ ಹಗುರವಾಗುತ್ತದೆ. ಜತೆಗೆ ಕ್ರೀಡೆ ಮಾನಸಿಕ ಬಲವನ್ನು ವೃದ್ಧಿಗೊಳಿಸುತ್ತದೆ. ವಿವಿಧ ಕ್ರೀಡೆಗಳಲ್ಲಿ ಭಾಗವಹಿಸಿ ವಿಜೇತರಾದವರಿಗೆ ಮುಂದಿನ ದಿನಗಳಲ್ಲಿ ಬಹುಮಾನ ವಿತರಿಸಲಾಗುವುದು ಎಂದು ಹೇಳಿದರು. ಕ್ರೀಡಾಕೂಟವನ್ನು ಪುರಸಭೆ ಅಧ್ಯಕ್ಷೆ ಭವ್ಯ ಎಸ್. ಮಧು ಉದ್ಘಾಟಿಸಿ ಮ್ಯೂಸಿಕಲ್ ಚೇರ್ ಸ್ಪರ್ಧೆಯಲ್ಲೂ ಭಾಗವಹಿಸಿದ್ದರು. ಪುರಸಭೆ ಉಪಾಧ್ಯಕ್ಷರಾದ ತಾಜುನ್ಸೀಸ್ ಮೆಹಬೂಬ್ ಪಾಷ್, ಸದಸ್ಯರಾದ ನಂದಕುಮಾರ್, ನಾರಾಯಣಸ್ವಾಮಿ, ಬೈರೇಗೌಡ, ಪರಿಸರ ಇಂಜಿನಿಯರ್ಗಳಾದ ಶೇಖರ್ ರೆಡ್ಡಿ, ಆರೋಗ್ಯ ನಿರೀಕ್ಷರಾದ ಲಾವಣ್ಯ, ಸಿಬ್ಬಂದಿ ಪವನ್ ಜೋಶಿ, ಸುನೀಲ್, ರವಿ, ಪೃಥ್ವಿ, ಪೌರಕಾರ್ಮಿಕರಾದ ಅಪ್ಪಿ, ಕೃಷ್ಣಪ್ಪ ಇತರರು ಇದ್ದರು.
ಏನು ನ್ಯೂಸ್ ಮಾಡ್ಬೇಕು, ಬ್ರೈನ್ ಹೋಗ್ಬಿಡ್ಬೇಕು, ಬರ್ತಾಬೇಕಲ್ಲ.
పైన వేస్తుందా మిటికే.
ಮೊದಲನೇ ತಂಡ ಪಿ ಕೆ ಲಯನ್ಸ್ ಮತ್ತೆ P K Eagles. P K Eagles batting ಅನ್ನು ಮಾಡಿದ್ದಾರೆ. ಮಂಜುನಾಥ್, ಬೆಂಗಳೂರು.
ಪರಿಚಯ ಮಾಡ್ಕೊಂಡು ಲೈನ್ ಲೈನಲ್ಲಿ ಹೋಗಿ.
ఈ పక్క రారే, ఈ పక్క రారా. ఆ పక్క దానికి ఆ పక్క పోనింది చూడే.
ಏನು ಇವತ್ತು ನಾವು ಈ ಕ್ರೀಡಾಕೂಟವನ್ನು ಒಂದು ಏರ್ಪಾಡು ಮಾಡಲಾಗಿದೆ. ಒಂದು ಕರ್ನಾಟಕ ಸರ್ಕಾರದ ಆದೇಶದಂತೆ ಪ್ರತಿ ವರ್ಷ ಸೆಪ್ಟೆಂಬರ್ ಇಪ್ಪತ್ತ್ಮೂರರ ಒಂದು ಪೌರಕಾರ್ಮಿಕ ದಿನಾಚರಣೆಯನ್ನು ಆಚರಣೆ ಮಾಡಬೇಕಂತ ಆದೇಶದ ಹಿನ್ನೆಲೆಯಲ್ಲಿ ಅವರಿಗೆ ಪೂರ್ವಭಾವಿಯಾಗಿ ಒಂದು ಕ್ರೀಡಾಕೂಟವನ್ನು ವ್ಯವಸ್ಥೆ ಮಾಡಿ ಆ ಕ್ರೀಡೆಗಳಲ್ಲಿ ಆ ಸಕ್ರಿಯವಾಗಿ ಪಾಲ್ಗೊಂಡು ಏನು ಪ್ರತಿನಿತ್ಯ ಅವರು ಕೆಲಸಗಳಲ್ಲಿ ತೊಡ್ಕೊಂಡು ಒಂದು ರೀತಿಯಾದಂತಹ ಮಾನಸಿಕವಾದಂತಹ ಹಿನ್ನಡೆಗೆ ಗುರಿಯಾಗಿರುವಂಥ ಹಿನ್ನೆಲೆಯಲ್ಲಿ ಒಂದು ದಿವಸ ಅವರಿಗೆ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಕ್ರೀಡಾಕೂಟಗಳನ್ನು ಏರ್ಪಡಿಸಿ ಅವರಿಗೆ ಮನಸ್ಸು ಉಲ್ಲಾಸವನ್ನು ಮಾಡುವ ಒಂದು ಕಾರ್ಯವನ್ನು ನಾವು ಮಾನ್ಯ ಅಧ್ಯಕ್ಷರಲ್ಲಿ ಕೇಳಿಕೊಂಡಾಗ ಇವತ್ತು ಮಾಡೋಣಂತಹ ಒಂದು ತೀರ್ಮಾನ ಮಾಡಿ ಮಾನ್ಯ ಅಧ್ಯಕ್ಷರ ಒಂದು ಅಧ್ಯಕ್ಷತೆಯಲ್ಲಿ ಇವತ್ತು ಕ್ರೀಡಾಕೂಟವನ್ನು ಅರೇಂಜ್ ಮಾಡಿದ್ದೀವಿ. ಇಲ್ಲಿ ವಿವಿಧ ರೀತಿಯಾದಂತಹ ಹೆಣ್ಣು ಮಕ್ಕಳಿಗೂ ಮತ್ತು ಗಂಡು ಮಕ್ಕಳಿಗೂ ಪ್ರತ್ಯೇಕ ರೀತಿಯಾದಂತಹ ಒಂದು ಕ್ರೀಡಾಕೂಟವನ್ನು ಅರೇಂಜ್ ಮಾಡಿದ್ದೀವಿ. ಅದರಲ್ಲಿ ಭಾಗವಹಿಸಿ ಎಲ್ಲರೂ ಈ ಒಂದು ಕ್ರೀಡಾಕೂಟವನ್ನು ಯಶಸ್ವಿಗೊಳಿಸಿ ಪೂರ್ವಭಾವಿಯಾಗಿ ಈ ಒಂದು ಕ್ರೀಡಾಕೂಟವನ್ನು ಯಶಸ್ವಿಗೊಳಿಸಲು ನಮ್ಮ ಗೌರವಾನ್ವಿತ ಸದಸ್ಯರು, ಮಾನ್ಯ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಎಲ್ಲ ನಮ್ಮ ಸಿಬ್ಬಂದಿ ವರ್ಗದಲ್ಲಿ ಕೋರ್ತಾ ಇದ್ದೀವಿ.
ನಮಸ್ಕಾರ. ಪ್ರತಿ ವರ್ಷದಂತೆ ಈ ವರ್ಷವೂ ಪೌರ ಕಾರ್ಮಿಕರಿಗೆ ಆ, ಕ್ರೀಡಾಕೂಟ ಪ್ರಯುಕ್ತ ಇಪ್ಪತ್ತ್ ಮೂರನೇ ತಾರೀಕು ಪೌರ ಕಾರ್ಮಿಕರ ದಿನಾಚರಣೆ ಪ್ರಯುಕ್ತ ಪೂರ್ವಭಾವಿಯಾಗಿ ಕ್ರೀಡಾಕೂಟವನ್ನು ಏರ್ಪಡಿಸಲಾಗಿದೆ. ಎಲ್ಲ ಅವ್ರ ದಿನನಿತ್ಯ ಬೆಳಗ್ಗೆ ಆದ್ರೆ ಅವ್ರಿಗೆ ಕೆಲಸ ಕಾರ್ಯ ಮನೆ ಅಂತ ಇರೋ ಬದಲು ವರ್ಷಕ್ಕೊಂದ್ಸಲ ಕ್ರೀಡಾಕೂಟ ಏರ್ಪಡಿಸೋದ್ರಿಂದ ಅವ್ರಿಗೆಲ್ಲ ಮೈಂಡ್ ಫ್ರೀ ಆಗಿ ಚೆನ್ನಾಗಿ ಇನ್ನಷ್ಟು ಹುಮ್ಮಸ್ ಬರಲಿ, ಕೆಲಸದ ಕಡೆ ಗಮನ ಹರಿಸ್ಲಿ ಅನ್ನೋದು ನಮ್ಮ ಅಭಿಪ್ರಾಯ. ಹಾಗೂ ಕರ್ನಾಟಕ ಸರ್ಕಾರ ಈ ಕ್ರೀಡಾಕೂಟ ಏರ್ಪಡಿಸಿ ಆಮೇಲೆ ಪ್ರತಿ ವರ್ಷದಂತೆ ಅವ್ರಿಗೆ ಒಂದು ಪೌರ ಕಾರ್ಮಿಕರ ದಿನಾಚರಣೆಯನ್ನು ಏರ್ಪಡಿಸಿದೆ. ಅದ್ರ ಪ್ರಯುಕ್ತ ಅವರು ಎಲ್ಲ ಕಡೆ ಗಮನ ಹರಿಸ್ಬೇಕು ಅನ್ನೋದು ನಮ್ಮ ಅಭಿಪ್ರಾಯ.
ಇವತ್ತು ವಿಜಯಪುರ ಪುರಸಭೆ ಪ್ರಯುಕ್ತ ನಮ್ಮ ಕಡೆಯಿಂದ ಕ್ರೀಡಾ ಕ್ರೀಡಾಕೂಟ ಆಯೋಜನೆ ಮಾಡಿದೆ. ಅದರಲ್ಲಿ cricket, shot put, discus throw ಹಾಗೂ ಹೆಣ್ಮಕ್ಳಿಗೆ lemon and spoon, musical chair ಅನ್ನು ಏರ್ಪಡಿಸಲಾಗಿದೆ.